ಹಾಯ್ ಫ್ರೆಂಡ್, ನಾನು Veda. Welcome to Vedavathi vlog. ಈ ದಿನ ಮತ್ತೆ ಬೆಳಗ್ಗೆ ಮಾರ್ನಿಂಗ್ಗೆ ಆರೂವರೆಗೆ ನಾನು ಲಾಗ್ ಮಾಡ್ತಿದ್ದೀನಿ. ಅಂದರೆ ನಾ ನನ್ನ ಫ್ರೆಂಡ್ ಮಕ್ಕಳೆಲ್ಲ ಹೇಳ್ತಾಯಿದ್ರು, ನಮ್ಮ ಮಕ್ಕಳಿಗೆ ಈ ಥರ ಪರಿಸರ ಎಲ್ಲ ಸಿಗ್ತಾ ಇಲ್ಲ ಆಂಟಿ, ಬೆಳಗ್ಗೆ ಒಂದು ಲಾಗ್ ಮಾಡಿ. ನಾನು ಹೋದ ವಿಡಿಯೋದಲ್ಲಿ ಸಂಜೆ ಮಾಡಿದ್ದೆ, ಹಾಗಾಗಿ ಬೆಳಗ್ಗೆನೇ ಈ ಲಾಗ್ ಮಾಡಂಟಿ, ತುಂಬ ಉಪಯೋಗ ಆಗುತ್ತೆ, ಮಕ್ಕಳಿಗೆ ತೋರ್ಸೋದಕ್ಕೆ ಚೆನ್ನಾಗಿರುತ್ತೆ. ಈ ಸೌಂದರ್ಯ ತೋ ನೋಡೋದೇ ಒಂದು ಚೆನ್ನಾಗಿರುತ್ತಲ್ವ, ಹಳ್ಳಿ ವಾತಾವರಣ. ಹಾಗಾಗಿ ಈ ಬೆಳಗ್ಗೆ ಒಂದು ಲಾಗ್ ಮಾಡಿ ಆಂಟಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತೆ ಇದನ್ನೇ ನಾನು ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸುಮಾರು ಒಂದು ಆರೂವರೆ, ಆರು ಕಾಲು ಆರೂವರೆ ಆಗಿತ್ತು. ಆವಾಗ ಬೆಳಗ್ಗೆನೇ ಎದ್ದು ಈ ಲಾಗ್ ಮಾಡ್ತಿದ್ದೀನಿ. ಸೂರ್ಯ ಇನ್ನೂ ಉದಯ ಆಗಿಲ್ಲ ನೋಡಿರಿ. ರೋಸು ತುಂಬ ಬಿಟ್ಟಿದ್ದಾವೆ ಈಗ. ತುಂಬ ಗಿಡಗಳಿರೋದ್ರಿಂದ ಒಂದು ಬುಟ್ಟಿ ಹೂವು ಜಾಸ್ತಿ ಆಗುತ್ತೆ. ಮತ್ತು ಎಲ್ಲನೂ ಕಿತ್ಕೊಳಲ್ಲ ಇವರೇನು, ಸ್ವಲ್ಪ ಸ್ವಲ್ಪ ಕಿತ್ಕೋತಾರೆ. ಆದ್ರೂ ಅಷ್ಟೊಂದು ಹೂ ಬಿಟ್ಟಿರುತ್ತೆ ನೋಡಿ. ನೋಡೋಕ್ಕೆ ಕಣ್ಣೆರಡು ಸಾಲದು, ಅಷ್ಟು ಚೆನ್ನಾಗಿ ಹೂ ಬಿಟ್ಟಿರುತ್ತೆ. ಲೋಳೆ ಸರ ಇದೆ, ಹಿಂಗೆ ಮುಟ್ಟಿದ್ರೆ ಶೀತಕ್ಕೆ ಈಗ ಜಾಸ್ತಿ ಹೂ ಬಿಡ್ತಾ ಇಲ್ಲ, ಇದು ಸ್ವಲ್ಪ ಕಡಿಮೆ ಆಗಿದೆ. ಬೀದಿ ಲೈಟು ಇನ್ನೂ ಇತ್ತು ನಾನು ವ್ಲಾಗ್ ಮಾಡಿದಾಗ. ನೋಡಿರಿ, ಸೂರ್ಯ ಉದಯ ಆಗ್ತಾ ಇದೆ, ಬೆಳಕು ಚೆಲ್ತಾ ಇದೆ ಈಗ. ಇದಿಷ್ಟು ದೊಡ್ಡದಾಗಿದೆ ಗುಲಾಬಿ ಗಿಡ, ತುಂಬ ಚೆನ್ನಾಗಿದೆ. ಈ ಪರಿಸರ ನೋಡೋದೇ ಒಂದು ಚೆನ್ನಾಗಲ್ವಾ. ಇದು ಗೊರಟೆ ಹೂವಿಂದು, ಬಿಳಿ ಗೊರಟೆ ಹೂವು, ನೀಲಿ ಗೊರಟೆ ಹೂವು, ಹಾಗೆ ಎಲೆ ಬಳ್ಳಿ. ಇದು ಔಡ್ಲು ಕ ಔಡ್ಲು ಗಿಡ ಅಂತಾರಲ್ಲ ಅದು, ಕರಿಬೇವಿಂದು. ಇದ್ರಲ್ಲಿ ಸುಮಾರು ಹೋದ ಸಲ ನಾನು ಎಷ್ಟೊಂದು ಎಷ್ಟೊಂದು ಗಿಡಗಳು ಪರಿಚಯನೇ ಮಾಡಿರಲಿಲ್ಲ. ನಂದು ಬಟ್ಲು ಹೂವಿಂದು ನೋಡ್ರಿ. ಮಧ್ಯ ಮಧ್ಯೆ ಒಂಥರ ಕಮಲದ ಎಲೆ ಕಣ್ಣಂಗೆ ಸಣ್ಣ ಸಣ್ಣದು ಕಾಣ್ತಾ ಇದೆಲ್ಲ, ಅದು ಒಂದೆಲಗ ಸೊಪ್ಪು ಮಕ್ಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ತುಂಬ ಜ್ಞಾಪಕ ಶಕ್ತಿ ಚೆನ್ನಾಗಾಗುತ್ತೆ.
ರೋಸುಗಳಂತೂ ತುಂಬ ಸುಮಾರು ಇದಾವೆ ಬಿಡ್ರಿ. ದಾಸವಾಳ ಹೂವು ಬುಟ್ಟಿ ನೋಡ್ರಿ, ಆಕಾಶದಲ್ಲಿ ಗಾಳಿ ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಶ್. ನಾವು ಬೆಳಗ್ಗೆ ಎದ್ದ ತಕ್ಷಣ ಸಿಟಿಗಳಲ್ಲಿ ಗಾಡಿದು ಸೌಂಡು, ಪೊಲ್ಯೂಷನ್ನು ಅದನ್ನು ನೋಡ್ತಿರ್ತೀವಿ. ಇಲ್ಲಿ ತಣ್ಣ ಗಾಳಿ, ಪಕ್ಷಿಗಳು ಕಲರವ ಕೇಳೋಕ್ಕೆ ತುಂಬ ಚೆನ್ನಾಗಿದೆ ನೋಡ್ರಿ. ಇದು ಹೂವು ಅವತ್ತು ಎಲ್ಲ ಕಿತ್ತಿದ ಮೇಲೆ ನಾನು ಲಾಗ್ ಮಾಡಿದ್ದೆ. ಇದು ಬೆಳಗ್ಗೆನೇ ಹೂವು ಇನ್ನೂ ಕಿತ್ತಿರಲಿಲ್ಲ. ಇಷ್ಟೊಂದು ಒಂದು ಗೊಂಚಲೆಲ್ಲ ಇಷ್ಟೊಂದು ಹೂವು ಬಿಡುತ್ತೆ. ಅದೇ ಇದು ನೇರಳೆ ಹಣ್ಣಿಂದು, ಹಾಗೆ ಹಲಸಿನ ಹಣ್ಣಿಂದು. ಎಲ್ಲ ಗಿಡಗಳು ನಾನು ಆಲ್ಮೋಸ್ಟ್ ಮೊನ್ನೆನೇ ಪರಿಚಯ ಮಾಡಿದ್ದೀನಿ. ಒಂದೊಂದು ಗಿಡಗಳು ಬಿಟ್ಟಿದ್ದು ಹೇಳ್ತಾ ಇದ್ದೀನಿ ನಾನೀಗ. ತುಳಸಿ ನಿನ್ನೆ ಪೂಜೆ ಮಾಡಿದ್ದು. ಇದು ನೋಡ್ರಿ ಬನ್ನಿ ಮರ ಅಂತಾರಲ್ಲ, ಬನ್ನಿ ಮರದ್ದು ಇದು ಹೊಲಗಳಿಗೆ ಹಾಕೋಕ್ಕೆಲ್ಲ ಕವರಿಗೆ ಹಾಕಿಟ್ಟಿದ್ದೀವಿ ನಾವು. ನಮ್ಮ ಗದ್ದೆ ಇದೆ, ಅದಕ್ಕೆ ಹಾಕ್ತೀನಿ ಹಾಕ್ತೀವಿ ನಾವೆಲ್ಲ. ಹಾಗಾಗಿ ಇದು ಮಾಡಿರೋದು. ಇದೇ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದು ಅಜ್ವಾನದ ಎಲೆ, ಅದು ಚಿಕ್ಕ ಚಿಕ್ಕದಾಗಿದೆ. ನಾವು ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ತಾರೆ ದಿನಾನು, ಪ್ರತಿನಿತ್ಯನೂ ಈ ಥರ ರಂಗೋಲಿ ಹಾಕೋದು, ಅರಿಶಿನ ಕುಂಕುಮ ಸಂಪ್ರದಾಯ ನಿಮ್ಮಲ್ಲಿ ಇದೆ ಅನಿಸುತ್ತೆ. ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಳಸಿನ ಆರಾಧನೆ ಮಾಡೋದ್ರಿಂದ ಎಲ್ಲ ದೇವರುಗಳನ್ನು ಪೂಜೆ ಮಾಡಿದ ಫಲ ಸಿಗುತ್ತಂತೆ. ಇದು ಏನಾರ ಕೆಟ್ಟದಾಗುತ್ತೆ ಅಂತ ಅಂದನ್ಸಿದ್ರೆ ತುಳಸಿ ಎಲ್ಲ ಒಣಗೋಗುತ್ತಂತೆ. ಆವಾಗ ನಮಗೆ ಮುಂದಿನ ಸೂಚನೆ, ನೀವು ಹುಷಾರಾಗಿರ್ರಿ ಅಂತ ಅದು ಸೂಚನೆ ಕೊಡುತ್ತಂತೆ ದೇವಿ. ಇವತ್ತು ತುಳಸಿ ಹಬ್ಬ ಇದೆ, ಅದನ್ನು ಲಾಗ್ ಮಾಡ್ತೀನಿ. ತುಳಸಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತೀವಿ ನಾವು, ಅದನ್ನು ಕೂಡ ಲಾಗ್ ಮಾಡ್ತೀನಿ ನಾನು. ನೋಡಿ ಸ ಸೂರ್ಯ ಉದಯಕ್ಕೆಲ್ಲ ಬೆಳಕು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ನಿಮ್ಮ ಮಕ್ಕಳಿಗೆಲ್ಲ ತೋರಿಸ್ರಿ, ಇದು ಹಳ್ಳಿ ವಾತಾವರಣ. ಕೆಲವರು ಮಕ್ಕಳು ಹಳ್ಳಿಗೆ ಬಂದೇ ಇರಲ್ಲ, ಹಾಗಾಗಿ ಇದೆಲ್ಲ ತೋರಿಸಿ ತುಂಬ ಚೆನ್ನಾಗಿದೆ ಅಂತ ನನ್ನ ಭಾವನೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಅದೇ ಗದ್ದೆಗೆ ಹಾಕೋಣ ಅಂತ ಕವರ್ ಚೀಲದಲ್ಲಿ ಹಾಕಿ ಬೆಳೆಸಿರೋದಿದು. ತುಂಬ ಚೆನ್ನಾಗಿದೆ ಅಲ್ವಾ?
ಇದು ಹೊರಗಡೆ ನಮ್ಮನೆ ಹೊರಗಡೆ. ಅಲ್ಲಿ ಮನೆಗಳು ಈ ಥರ ಇರ್ತವೆ ನೋಡ್ರಿ. ಇದು ತೊಲೆಗಳಿಂದ ಮಾಡಿರ್ತಾರೆ. ಬಾಗಿಲು ಮುನ್ ಮುಂಬಾಗ್ಲಿದು ಕಿಟಕಿ ಡಿಸೈನು ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಮನೆಗಳು ತುಂಬ ಚೆನ್ನಾಗಿ ಸೆಕೆ ಆಗಲ್ಲ, ಚಳಿ ಆಗಲ್ಲ. ಯಾ ಯಾವ ಅನುಗುಣವಾಗಿ ಅದು ಆ ಥರ ಚೇಂಜ್ ಆಗಿರುತ್ತೆ. ಬೆಚ್ಚ ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬೇಸಿಗೆಗಾಲದಲ್ಲಿ ತಂಪಿರುತ್ತೆ. ಹೊರ ಭಾಗದಲ್ಲಿ ರಂಗೋಲಿ ಹಾಕಿರೋದು. ಈ ಕಡೆ ಕಾರ್ ನಿಲ್ಸೋಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ. ಇದು ಮೆಟ್ಲಿಗೆ ಹತ್ತಕ್ಕೆ ನಮ್ಮ ಕಡೆ ಎಲ್ಲ ಸಿಮೆಂಟಿಂದು ಮೆಟ್ಲುಗಳು ಇರ್ತಾರೆ ನೋಡ್ರಿ. ಇದು ಸಜ್ಜ ಅಂತ ಮಾಡಿರ್ತಾರಲ್ಲ, ಪಿಲ್ಲರ್ ಹಾಕಿರ್ತಾರೆ. ಈ ಥರ ಪಿಲ್ಲರಿಗೆ ಇದು ನಾಟದಲ್ಲೇ ಎಲ್ಲ ಪಿಲ್ಲರ್ ಹಾಕಿರ್ತಾರೆ ಇವರು. ಈ ಕಡೆ ಆಲ್ಮೋಸ್ಟ್ ಮನೆಗಳೆಲ್ಲ ಅಷ್ಟೇ. ಇದು ತೊಲೆ ಅಂತಾರೆ, ಕಂಬ ಅಂತಾರೆ. ನಾವು ಪಿಲ್ಲರ್ ಮನೆಗೆ ಕೊಟ್ಟಿರ್ತೀವಿ. ಇವರು ಕಟ್ಟಿಗೆಯಿಂದ ಅದೇ ತೊಲೆ ಅಂತಾರಲ್ಲ, ಅದು ಸಪೋರ್ಟಿಗೆ ಕೊಟ್ಟಿರ್ತಾರೆ. ಈ ಥರ ಮನೆಗಳೆಲ್ಲ ನೀವೆಲ್ಲ ನೋಡಿರ್ತೀರ, ಆದರೂ ನೋಡ್ಲಿಲ್ದರೆ ಮಕ್ಕಳಿಗೆಲ್ಲ ತೋರಿಸ್ಲಿ ಅಂತಲೇ ಈ ಲಾಗ್ ಮಾಡ್ತಾಯಿದ್ದೀನಿ ನಾನು. ಈ ಅಲ್ಲಿ ಮನೆ ನಮ್ಮನೆ ಎದುರುಗಡೆ ಎಲ್ಲ ಈ ಥರನೇ ಮನೆಗಳಿರೋದು ನೋಡ್ರಿ. ನಮ್ಮ ಮನೆ ಇದು ಮಾಳ್ಗಿ ಮನೆ ಅಂತಾರೆ ಇದಕ್ಕೆ ನೋಡ್ರಿ. ಇದು ಮೆಟ್ಲುಗೂ ಕೂಡ ಹಲಿಗೆಯಲ್ಲೇ ಮಾಡಿರೋದು, ಕಟ್ಟಿಗೆಯಿಂದನೇ ಮಾಡಿರೋದು. ಸಿಮೆಂಟ್ ಕಡಿಮೆ ಉಪಯೋಗಿಸ್ತಾರೆ, ನಾಟ ಜಾಸ್ತಿ ಉಪಯೋಗಿಸ್ತಾರೆ. ಇದು ಹೊರಗಡೆ ಎಲ್ಲ ಮನೆಗಳು ಇದೇ ಥರ ಇರೋದಿಲ್ಲಿ. ಇದು ಗಡಿಯಾರ ನೋಡ್ರಿ, ತುಂಬ ಡಿಫ್ರೆನ್ಸ್ ಆಗಿದೆ ಅಲ್ಲ, ಅದಕ್ಕೆ ನಾನು ಈ ಗಡಿಯಾರ ಒಂದು ತೋರಿಸಿದ್ದೀನಿ. ಇದು ಹಳೆಯ ಫೋಟೋ, ತುಂಬ ವರ್ಷದ ಫೋಟೋ ಇದು. ಈ ಇದು ದಿನಾನು ಪೂಜೆ ಮಾಡ್ತಾರೆ. ಇಲ್ಲಿ ಒಂದು ಎಂಟು ಬಾಗಿಲು ಇದ್ದಾವೆ. ಪ್ರತಿನಿತ್ಯನೂ ಬಾಗಿಲು ಪೂಜೆ ಮಾಡೋದು, ರಂಗೋಲಿ ಹಾಕೋದು, ಆಮೇಲೆ ಬಾಗಿನ ಕೊಡೋದು. ಒಂದು ಆರು ವರ್ಷದ ಇದು ಬರಕ್ಕೆ ಡಿಸೈನ್ ಮಾಡಿರೋದು ನೋಡ್ರಿ. ಇದು ಶ್ರೇಯ ಶ್ರೇಯ ಪಾಪು ತೋರಿಸ್ತೀನಲ್ಲ, ಅವಳ್ದಿದು, ಅವಳು ನಾಮಕರಣ ಮಾಡುವಾಗ ಮಾಡಿರೋದು ಅದು. ಇದು ಶೋಕೇಸ್ನಲ್ಲಿ ಈ ಥರ ಎಲ್ಲ ಜೋಡಿಸಿದ್ದಾರೆ ನಮ್ಮ ಮನೆಯಲ್ಲಿ. ಅದು ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಬುದ್ಧ ಇದೆ, ಆನೆ ಇದೆ, ದೀಪ ಇದೆ, ಕ ಕಂಬದ್ದು ಕಳಶ ಇದೆ, ಶಂಕು, ಈಶ್ವರ, ಬುದ್ಧ, ಆಮೇಲೆ ನಮ್ಮದು ಓಂಕಾರ ಗಣಪತಿ ಇದೆ ಅದು.
ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿರ್ತಾರೆ ನಮ್ಮ ಮಗ, ಅವನಿಗೆ ಇಂಟ್ರೆಸ್ಟ್ ಈ ಥರದ್ದೆಲ್ಲ, ಹಂಗಾಗಿ ಎಲ್ಲ ಕಲೆಕ್ಟ್ ಮಾಡಿ ಕ್ಲೀನಾಗಿ ಜೋಡಿಸ್ತಾರೆ. ಇದು ಪಿತೂರಿ ಏನು ಯುದ್ಧ ಮಾಡಬೇಕಾದ್ರೆ ಹೋಯ್ತಿದ್ರಲ್ಲ ಅದು ಅದು ಚೇರು ನೋಡ್ರಿ, ಹಳೆಯ ಕಾಲದಲ್ಲಿ ಚೇರ್ ಇರ್ತೈತಲ್ಲ ಅದು ಶೋಕೇಸ್ನೆಲ್ಲ ಇಡೋದು. ಇದು ಆನೆ, ಇದು ಮೈಸೂರು ಆನೆ ಇದು. ಇದು ಕಲ್ಲಿನ ರಥ ಇದೆ, ಬಸವಣ್ಣನ ಫೋಟೋ ಇದು. ಇದು ಆಕಾಶ ಪುಟ್ಟಿ ಅಂತಾರಲ್ಲ, ಪ್ರತಿನಿತ್ಯ ಇರುತ್ತೆ ನೋಡ್ರಿ. ಮೇಲೆ ಈ ಥರ ಆರ್ ಸಿ ಸಿ ಬದಲಾಗಿ ಇದನ್ನ ಹಾಕಿರ್ತಾರೆ. ಈ ಸೈಡೆಲ್ಲ ಮನೆಗಳು, ಎಲ್ಲರ ಮನೆಗಳು ಇದೇ ಥರ ಇರುತ್ತಿದು. ಹೊರಗೆ ಒಳಗೆ ಬಾಗಿಲಿದು ಹೋಗುವಾಗ ಇದು ದೇವ್ರ ಮನೆ ಬಾಗಿಲು, ಇದು ಅಡುಗೆ ಮನೆಗೆ ಹೋಗೋಕೆ ಒಂದು ಬಾಗಿಲು, ಆಗಲೇ ಬಚ್ಚಲು ಮನೆಗೆ ಹೋಗೋಕೆ ಒಂದು ಬಾಗಿಲು. ಇದು ಮೆಟ್ಲುಗಳು ನೋಡ್ರಿ, ಒಳಗಿಂದನೂ ಹೋಗೋಕೆ ಮಾಡ್ಕೊಂಡಿದ್ದಾರೆ. ಅದು ಕೂಡ ಕಟ್ಟಿಗೆನೇ ಉಪಯೋಗಿಸಿ ಮಾಡ್ಕೊಂಡಿರೋದು. ಇದು ಬೀಳಬಾರ್ದು ವಯಸ್ಸಾದವರು ಅಂತ ಒಂದು ಹಗ್ಗ, ಗಟ್ಟಿಯಾದ ಹಗ್ಗ ಕಟ್ಟಿರ್ತಾರೆ. ಅವಾಗೆಲ್ಲ ನೀರು ಸೇದಾರಲ್ಲ, ಆ ಥರ ಇದು ಹಗ್ಗ. ಇದು ಇಟ್ಕೊಂಡು ಹತ್ತಿ ಸಪೋರ್ಟಿಂದ ಹತ್ತಿದ್ರೆ ಸ್ವಲ್ಪನೂ ಇದಾಗಲ್ಲ. ಇದು ಹಿತ್ಲು ಬಾಗಿಲಿದು. ಇದು ನೋಡ್ರಿ, ದೀಪಾವಳ ದೀಪಾವಳಿ ಹಬ್ಬಕ್ಕೆಲ್ಲ ಚಿಕ್ಕೆಗಳಿಟ್ಟು ಈ ಥರ ಪೂಜೆ ಮಾಡ್ತಾರೆ. ನೇಚರ್ ನೋಡ್ರಿ, ಸೂರ್ಯ ಉದಯ ಆಗ್ತಾ ಇರೋದು ನಾನು ತೋರ್ಸೋಣ ಅಂತ ಮತ್ತೆ ಹಿತ್ಲ ಕಡೆ ಬಂದೆ ನಾನು. ಹೂವೆಲ್ಲ ಬಿಡಿಸ್ಕೊತಾ ಇದ್ದೀವಿ ಈಗ. ಕಾಸಿ ತುಂಬೆ ಹೂವು ಇದು ನೋಡ್ರಿ, ಹೇಗೆ ಉದಯ ಆಗ್ತಾ ಇದೆ. ಅದು ಕಿರಣಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಸಿ ಸೂರ್ಯನ ಕಿರಣ ನೋಡಿ ತುಂಬ ಚೆನ್ನಾಗಿದೆ. ವಜ್ರ ಹೊಡೆದಂಗೆ ಹೊಳಿತೆ. ಕಿರಣಗಳು ಮೈ ಮೇಲೆ ಬಿದ್ದರೆ ಚೆನ್ನಾಗಲ್ವಾ? ನಾವು ಹೊರಗಡೆನೇ ಹೋಗಲ್ಲ, ಊರಿಗೆ ಹೋದರೆ ಬರೀ ಹಿತ್ಲ ಕಡೆಯಲ್ಲೇ ಕಾಲ ಕಳಿತೀವಿ. ಆ ಥರ ವಾತಾವರಣ ಇದೆ. ಇದು ಇದೆಲ್ಲ ಕಾ ಕಳೆ ಬೆಳೆದಿದೆ. ಇದು ಎಷ್ಟೊಂದು ಜಾಗ ಖಾಲಿ ಇದೆ. ಸುಮ್ಮನೆ ಸೈಡಿಗೆ ಹಾಕಿರೋದೇ ಇಷ್ಟೊಂದು ಗಿಡಗಳಿದ್ದಾವೆ ನೋಡ್ರಿ. ಸೂರ್ಯನ ಕಿರಣಗಳು ಯಾವ ಥರ ಗಿಡದ ಮಧ್ಯೆ ಬರ್ ಬಂದು ತೋರಿಸ್ತಾ ಇದೆ ನೋಡಿ. ಇಷ್ಟೊಂದು ಹೂವು ಕಿತ್ತಿರೋದು, ಮತ್ತು ಸ್ವಲ್ಪ ಸ್ವಲ್ಪನೇ ಕಿತ್ತಿರೋದು, ಇನ್ನೆಲ್ಲನೂ ಫುಲ್ಲು ಕಿತ್ತಿಲ್ಲ. ಏನಿಲ್ಲ ಅಂದರೆ ಎರಡು ಬುಟ್ಟಿ ಬೀಳುತ್ತೆ ಇವ್ರಿಗೆ, ಒಂದು ಬುಟ್ಟಿ ಅಷ್ಟು ಕಿ ಕಿತ್ಕೊಂಡಿದ್ದಾರೆ.
ಎಲ್ರಿಗೂ ಯೂಸ್ ಆಗುತ್ತೆ, ಮಕ್ಳುಗಳಿಗೆ ಅದರಲ್ಲಿ ಯೂಸ್ ಆಗುತ್ತೆ. ಈ ಥರ ವಾತಾವರಣ ಆಗಲಿ ಎಲ್ಲನೂ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ಒಲೆ, ಗ್ಯಾಸ್, ಅಡುಗೆ ಮನೆದಿದು. ಅಡುಗೆ ಮನೆ ಪೂಜೆ ಮಾಡಿ ಶುರು ಮಾಡಿರ್ತಾರೆ. ಇದು ಮಿಕ್ಸಿ, ಇದು ಮುದ್ದೆ ಕೋಲು ನೋಡ್ರಿ. ಇದು ಇಳಿಗೆ ಮಣೆ, ಈ ಚಾಪರು ಅವು ಇವು ಇದ್ದಾವೆ. ಇದ್ರ ಎಷ್ಟು ತರಕಾರಿ ಹೆಚ್ಚಿದ್ರೂ ಬೇಜಾರಾಗಲ್ಲ, ಬೇಗ ಬೇಗ ಆಗುತ್ತೆ. ಹಾಗೆ ಒಳಕಲ್ಲು ಒಂದು ಕೆ ಜಿ ಚಟ್ನಿ ರುಬ್ಬೋದು, ಅಷ್ಟು ದೊಡ್ಡದಾಗಿದೆ ಇದು. ಆಮೇಲೆ ಐದೇ ನಿಮಿಷದಾಗ ರುಚಿನೂ ಬೇರೆ ಇರುತ್ತೆ ಇದರಲ್ಲಿ ರುಬ್ಬಿದರೆ. ಒಬ್ಬೊಬ್ಬರು ಮನೇಲಿ ಇರಲ್ಲ, ಮಕ್ಳಿಗೆ ತೋರಿಸ್ಲಿ ಅಂತ ನಾನು ಪ್ರತಿಯೊಂದು ಲಾಗ್ ಮಾಡ್ತಾಯಿದ್ದೀನಿ. ಇದು ದೀಪಾವಳಿ ಚಿಕ್ಕೆ ಇಡ್ತೀವಿ ಅನ್ನಲ್ಲ, ಅದೆಲ್ಲ ನೋಡಿ ಬಾಗಿಲುಗಳಿಗೆಲ್ಲ ಚಿಕ್ಕೆ ಇಡ್ತಾರೆ, ಏಣಿ ಬರೀತಾರೆ. ಹೊರಗಿನ ಅದೇ ಈ ನಮ್ಮ ಮನೆ ಸುತ್ತಮುತ್ತ ಇರೋ ಮನೆಗಳು ಇವು. ಮಾಳ್ಗಿ ಮನೆ ಅಂತಾರೆ ಇದಕ್ಕೆ. ಇದಕ್ಕೆ ಸಿಮೆಂಟ್ ಕಡಿಮೆ, ಕಟ್ಟಿಗೆ ಜಾಸ್ತಿ ಉಪಯೋಗಿಸ್ತಾರೆ. ನಾನು ಅದೇ ಮೇಲೋಗಿ ಅಲ್ಲೊಂದು ಸ್ವಲ್ಪ ನಿಮಗೆಲ್ಲ ತೋರಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೂರ್ಯ ಈಗ ಚೆನ್ನಾಗಿ ಕಾಣ್ತಿದೆ ನೋಡಿ. ಹಿತ್ಲ ಕಡೆ ಇದು ನೋಡಿ, ಎಷ್ಟು ಮೇಲೆ ಬಂದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಗಾಳಿ ಆಗಲಿ, ತಣ್ಣ ವಾತಾವರಣ ಆಗಲಿ, ತುಂಬ ಚೆನ್ನಾಗಿ ಮನಸ್ಸಿಗೆ ಖುಷಿಯಾಗುತ್ತೆ. ಇಲ್ಲಿ ಎಲ್ಲ ಆರ್ ಸಿ ಸಿ ಮನೆಗಳೇ, ಅಲ್ಲೊಂದು ಇಲ್ಲೊಂದು ಅಷ್ಟೇ. ಮಾಳ್ಗಿ ಮನೆಯೇ ಜಾಸ್ತಿ ಇಲ್ಲೆಲ್ಲ. ಇದು ಸಗಣಿ, ಹಸುವಿನ ಸಗಣಿಯಿಂದ ಮಾಡಿರೋದು ಕುಳ್ಳು ಅಂತ. ಇದರಿಂದ ವಿಭೂ ವಿಭೂತಿ ಮಾಡ್ತೀವಿ, ದಿನ ನಾವು ವಿಭೂತಿ ಹಚ್ಕೋತೀವಿ, ದೇವ್ರಿಗೂ ಹಚ್ತೀವಿ. ಅದೊಂದು ಲಾಗ್ ಮಾಡಿ ತೋರಿಸ್ತೀನಿ ನಾನು ನೋಡ್ರಿ. ಇಳಿಯೋಕ್ಕೆ ಆಮೇಲೆ ಬೆಳಕಿಗೆ ಲೈಟ್ ಹಾಕಬೇಕಪ್ಪ ಅನ್ನಂಗಿರಲ್ಲ. ಅಡುಗೆ ಮನೇಲಿ ಯಾವಾಗಲೂ ಬೆಳಕಿರುತ್ತೆ. ಈ ಥರ ನೀವು ಮನೆ ಕಟ್ಟೋರಿದ್ದರೆ ಒಂದು ಐಡಿಯಾ ಬರಲಿ ಅಂತ ನಾನು ಇದು ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಎಷ್ಟೊಂದು ಬೆಳಕಾಗತ್ತಲ್ವಾ, ಮಳೆ ನೀರು ಏನು ಬೀಳಲ್ಲ. ಹಾಗೆ ಏಣಿ ಕೆಳಗೆ ಈ ಥರ ವೇಸ್ಟ್ ಸಾಮಾನಾಗಲಿ, ಹಿಟ್ಟಿನ ಡಬ್ಬ ಆಗಲಿ, ಅದು ಇದು ಇಟ್ಕೋಬೋದು ಅಂತೇಳಿ ಅದೊಂದು ಮಾಡಿದ್ದಾರೆ. ನೀರು ಕಾಸೋ ಒಲೆ ತೋರಿಸ್ತಾ ಇದ್ದೀನಿ. ಅಂದರೆ ನೋಡ್ರಿ, ಈ ಥರ ನೀರು ಕಾಸೋದು ಸಂಜೆವರೆಗೂ ಬಿಸಿ ಇರುತ್ತೆ. ಇದು ಮಾಲಿಂಗ್ ಮಾಲಿಂಗದ ಮಳ್ಳಿ ಅಂತಾರೆ. ದೀಪಾವಳಿ ಹಬ್ಬಕ್ಕೆ ಸುತ್ತಿರ್ತಾರೆ ಅದನ್ನ. ಅದು ಹಬ್ಬ ಮಾ ಎರ್ಕಣ ಹಬ್ಬದ ದಿನ ಅದು ಸುತ್ತೇ ಹಬ್ಬ ಮಾಡೋದು. ಇದು ವಿಭೂತಿ. ಈಗ ನೋಡಿ, ಎಂಥ ಸೋಪು ಕೂಡ ಇರಲ್ಲ, ಅಷ್ಟು ಕ್ಲೀನ್ ಆಗುತ್ತೆ ಪಾತ್ರೆ. ಮೊದಲೆಲ್ಲ ನಾವು ಬೂದಿಯಲ್ಲೇ ಬೆಳಗ್ತಿದ್ವಿ ಪಾತ್ರೆಗಳನ್ನೆಲ್ಲ. ಈಗ ಶೋ ಸೋಪ್ ಡಿಶ್ ಬಂದಿದೆ, ಇದ್ರ ಮುಂದೆ ಏನೂ ಅಲ್ಲ ಅದು. ಇದು ಹೊಗೆ ಹೋಗೋಕ್ಕೋಸ್ಕರ ಇದು ಆ ಥರ ಸಿಮೆಂಟ್ ಕಟ್ಟಿರ್ತಾರದು.
ನೀವು ಮಕ್ಳುಗಳಿಗೆ ಹೇಳಲಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇಲ್ಲಿಂದನೂ ಒಲೆ ಉರಿಯೋದು ಕಾಣ್ತಾ ಇದೆ ನೋಡಿ. ಸಂಜೆವರೆಗೂ ಬಿಸಿ ಇರುತ್ತೆ. ಯಾವಾಗಾದರೂ ಶೀತ ಚಳಿಗಾಲದಲ್ಲಿ ಯಾವಾಗಲೂ ಬಿಸಿನೀರಿರುತ್ತೆ. ಗಾಳಿ ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೂರ್ಯನ ಕಿರಣಗಳು ಕಿರಣಗಳು ನೋಡ್ರಿ ಹೆಂಗೆ ಯಾವ ಥರ ಒಳಗೆ ಬರ್ತಾ ಇದೆ. ಆ ಬಾಗಿಲಿಂದ ನಿಂತ್ಕೊಂಡು ನೋಡಿದರೆ ಹೊರಗೆ ಮುಂದಿನ ಎದುರುಗಡೆ ಮನೆ ಬಾಗಿಲು ಕೂಡ ಕಾಣುತ್ತೆ. ಅಷ್ಟು ನೇರವಾಗಿ ಇರುತ್ತೆ ಇಲ್ಲಿ ಮನೆಗಳು. ಇದಕ್ಕೆ ಸಿಮೆಂಟ್ ಏನು ಉಪಯೋಗಿಸಿಲ್ಲ, ನಾಟನೇ ಜಾಸ್ತಿ ಉಪಯೋಗಿಸಿರೋದು. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಎಲ್ಲರ ಮನೆಯಲ್ಲೂ ರಂಗೋಲಿ ಚೆನ್ನಾಗಿ ಬರೆದು ಹಾಕಿದ್ದಾರೆ. ರಂಗೋಲಿಗೆ ಕಲರು ಕೂಡ ತುಂಬಿದ್ದಾರೆ ನೋಡ್ರಿ, ತುಂಬ ಚೆನ್ನಾಗಿದೆ ಅಲ್ವಾ. ಈ ಶ್ರೇಯಾ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಗ್ತಿದ್ದಾಳೆ, ಸ್ನಾನ ಮಾಡಿ ಬಂದ್ಲು. ಅದು ಬೆಲ್ಲನು ಪಿ ಪಿ ಊದ್ತಾ ಇಲ್ಲ ಅಜ್ಜಿ ಅಂತ ಹೇಳ್ತಾ ಇದ್ಲು. ಶ್ರೇಯನ್ ಗಲಾಟೆನೇ ನಮ್ಮ ಮನೇಲಿ ತುಂಬ. ನೋಡ್ರಿ ರೆಡಿ ಆದ್ಲು, ಎಲ್ಲ ರೆಡಿ ಆಗಿದ್ದಾಳೆ. ಇವತ್ತು ಬುಧವಾರ ಆಗಿರೋದ್ರಿಂದ ಕಲರ್ ಡ್ರೆಸ್ ತೊಳೆದು ಸ್ಕೂಲ್ ಬ್ಯಾಗ್ ನಾನೇ ಹಾಕತ್ತೀನಿ, ನಾನೇ ಲಂಚ್ ಬ್ಯಾಗ್ ಇಟ್ಕೊತೀನಿ ಅಂತೆಲ್ಲ ಅವಳೇ ಹಾಕತ್ತಾಳೆ. ಶೂಸು ಬ್ಯಾಗು ಎಲ್ಲ ರೆಡಿ ಮಾಡ್ಕೊಂತ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಹಾಗೆಯೇ ತುಂಬ ಜಾಣಿನೂ ಇದ್ದಾಳೆ. ಒಂದು ಸಲ ಹೇಳ್ಕೊಟ್ರೆ ಸಾಕು ಎಲ್ಲ ಕಲ್ತ್ಕೊಂಡ್ಬಿಡ್ತಾಳೆ. ನೋಡ್ರಿ ಹೊರಟ್ಲು. ಈಗ ಸ್ಲಿಪ್ಪರ್ ಅದರ ಸರಿ ಇದು ನಾನು ಸ್ಲಿಪ್ಪರ್ ಹಾಕತ್ತೀನಿ ಅಂತಿದ್ದಾಳೆ. ಅದು ಪಿ ಪಿ ಹೊರಗೆ ಬಿದ್ದಿತ್ತಲ್ಲ, ಅದನ್ನ ಒಳಗಡೆ ಇಟ್ಟು ಹೋಗ್ತಾಳೆ. ಎಲ್ಲದರಲ್ಲೂ ಭಾಳ ಜಾಣಿದ್ದಾಳೆ. ಸ್ಲಿಪ್ಪರ್ ಅವಳೇ ಹಾಕತ್ತಿದ್ದಾಳೆ. ಅವಳು ಪಕ್ಕದಲ್ಲೇ ಒಂದು ಅಂಗಡಿ ಇದೆ, ದಿನಾನೂ ಚಾಕ್ಲೇಟ್ ಇಸ್ಕೊಂಡು ಹೋಗ್ತಾಳೆ. ಅವರು ಕೂಡ ಶ್ರೇಯಾ ಬಾ ಇಲ್ಲಿ ಆ ಚಾಕ್ಲೇಟ್ ತೊಗೊಂಡೋಗು ಅಂತ ಹೇಳ್ತಿರ್ತಾರೆ. ಚಾಕ್ಲೇಟ್ ಇವತ್ತು ಬೇಡ ಅಂತ ಅವ್ರ ಮಮ್ಮಿ ಹಾಗೆ ಕರ್ಕೊಂಡೋದ್ರು.
ಎಷ್ಟು ಫಾಸ್ಟಾಗಿ ಹೋಗ್ತಾಳೆ, ಒಬ್ಬಳೇ ಹೋಗ್ತಾಳೆ. ತುಂಬ ಚೆನ್ನಾಗಿ ಅವಳು ನೋಡಿದರೆ ನಿಮಗೆಲ್ಲ ಖುಷಿಯಾಗುತ್ತೆ. ನಿಮ್ಮ ಮನೇಲೂ ಮಕ್ಕಳಿದ್ದಾರಾ? ನಿಮ್ಮ ಮಕ್ಳು ಹೇಗೆ ಇವಳಂಗೆ ತುಂಟಿಯಾಗಿರ್ತಾರ? ಅವಳು ಸ್ಕೂಲ್ಗೆ ಹೋದ್ಲು ನೋಡಿರಿ, ಅವರು ಮ್ಯಾಮ್ ಕರ್ಕೊತಾ ಇದ್ದಾರೆ. ಏನು ತಿಂಡಿ ತಿಂದ್ರಿ ಅಂದರೆ ಇಡ್ಲಿ ಅಂತ ಹೇಳ್ತಾ ಇದ್ದಾಳೆ. ಈ ಲಾಗು ನಿಮ್ಮ ಮಕ್ಕಳಿಗಾಗಲಿ ನಿಮಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಾನು ಈ ಲಾಗ್ ಮಾಡಿದ್ದೀನಿ. ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಈ ಲಾಗು ಅಂತೇಳಿ, ಹಳ್ಳಿಯ ಸೊಬಗು ಹೇಗಿತ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಕ ಕುಳ್ಳು ಉಪಯೋಗಿಸಿ ನಾನು ಒಂದು ಸಲ ವಿಭೂತಿ ಮಾಡೋದು ನಾನು ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಎಂಡ್ ಮಾಡ್ತೀನಿ. Bye. Thank you so much video watch ಮಾಡೋದಕ್ಕೆ. ಹೋಗಿ ಬರಲಾ, ಮುಂದಿನ ಲಾಗಲ್ಲಿ ಸಿಗ್ತೀನಿ. ಬಾಯ್.